ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಡಿಯೋ ಅಲ್ಲ, 100 ವಿಡಿಯೋ ಮಾಡು.
ಆಯ್ತಾಯ್ತು.
MLA ಅಲ್ಲ, ದೊಡ್ಡ MLA ಕಳ್ಸ, ಸಂಬಂಧ ಇಲ್ಲ.
ಹಾಂ ಹಾಂ
ವಿಡಿಯೋ ಅಲ್ಲ, 100 ವಿಡಿಯೋ ಮಾಡು.
ಆಯ್ತಾಯ್ತು.
ವಿಡಿಯೋ ಅಲ್ಲ, 100 ವಿಡಿಯೋ ಮಾಡು.
ಆಯ್ತಾಯ್ತು.
MLA ಅಲ್ಲ, ದೊಡ್ಡ MLA ಕಳ್ಸ, ಸಂಬಂಧ ಇಲ್ಲ.
ಹಾಂ ಹಾಂ.
ಸಿದ್ದಪ್ಪ ಬಿ ದೊಡ್ಡಮನಿಯವರು ಕಾಮಗಾರಿಯನ್ನ ಕಳಪೆ ಕಾಮಗಾರಿ ಅಂತ ಪ್ರಶ್ನಿಸಿದ್ದಕ್ಕೆ ಸ್ಥಳೀಯ ಗುತ್ತಿಗೆದಾರರೊಬ್ಬರು ಬಂದು ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ. ಯಾವುದೇ MLA ಎಂಪಿಗಳಿಗೆ ಈ ವಿಡಿಯೋವನ್ನ ಸೆಂಡ್ ಮಾಡು ಅಂತ ಆವಾಜ್ ಹಾಕಿರ್ತಾರೆ. ತಾವು ಮಾಡಿರೋದು ಕಳಪೆ ಕಾಮಗಾರಿಯಾದ್ರೂ ನಾನು ಯಾರಿಗೂ ಹೆದರೋದಿಲ್ಲ. ಕಾಮಗಾರಿಯನ್ನ ವಿಡಿಯೋದಲ್ಲಿ ನೀವು ನೋಡಿ, ಎಲ್ಲೆಡೆ ಕಳಪೆ ಕಾಮಗಾರಿಯಾಗಿದ್ದು ಕಳಪೆ ಕಾಮಗಾರಿಯನ್ನ ಪ್ರಶ್ನಿಸಿದ ಸಿದ್ದಪ್ಪ ಬಿ ದೊಡ್ಡಮನಿ ಅವರನ್ನ ಬೆದರಿಸಲು ಮುಂದಾಗಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇತ್ತ ಕಡೆ ಗಮನ ಹರಿಸಿ ಈ ಕಾಮಗಾರಿಯ ಬಗ್ಗೆ ತನಿಖೆ ಮಾಡಬೇಕೆಂದು ಸಿದ್ದಪ್ಪ ದೊಡ್ಡಮನಿಯವರು ಮನವಿಯನ್ನ ಮಾಡ್ತಾ ಇದ್ದಾರೆ. ವರದಿ ಸೋಮಶೇಖರ ಮಾಕವಳ್ಳಿ, ನ್ಯೂಸ್ 26 ಕನ್ನಡ, ಕೃಷ್ಣರಾಜಪೇಟೆ.
ಏನು ಗೊತ್ತ ನನಗೆ ಗೊತ್ತಿಲ್ಲ, 12 ಹೇಳಕ್ ಹೋಗ್ಬೇಡ.
ನೀ ಏನಿ ನನಗ್ ಗೊತ್ತಿಲ್ಲ. ನಾವ್ ಇಲ್ಲಿಗೆ ಎದಕ್ ಬಂದೀವಿ? ನಿನಗೇನ್ ಕೆಲ್ಸದ ಹೇಳಕ್ ಬಂದಿವಿ?
ಅಣ್ಣ, ನಾ ಹೇಳೋದ್ ಅರ್ಥ ಮಾಡ್ಕ. ಏನು ಮಾಡು, ನಮ್ಮದು ಒಂದ್ ಇಂಚ್ 2 ಇಂಚ್ ಅಲ್ಲ.
ಏನ್ ಕೆಲ್ಸ? ಸಾಹೇಬ್ರ ಅದಾರ, ರೆಸ್ಪೆಕ್ಟ್ ಕೊಡಮ್ಮು.
ಇಲ್ಲ ಇಲ್ಲ ತಡ್ರಿ, ಜೀವ ಹೊಡಿಲಲ್ಲ.
ಗಾಡಿ ತರ ಗಾಡಿ ಸಂಬಂಧ ಇಲ್ಲ.
ಎಷ್ಟು ಮಂದಿಗಾರ ಹೊಡಿತಾರ? ಹೊಡಿ, ಜೀವ ಹೊಡ್ರಿ. ಎಷ್ಟು ಹೊಡಿತೀರಿ ನೀವು?
ಯಾರ ನೀವು ಅಂತ ವಿಡಿಯೋ ಅಲ್ಲ, 100 ವಿಡಿಯೋ ಮಾಡು.
ಹಾಂ, ಆಯ್ತು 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 ಆಯ್ತು.
MLA ಅಲ್ಲ, ದೊಡ್ಡ MLA ಕಳ್ಸ, ಸಂಬಂಧ ಇಲ್ಲ.
ಹಾಂ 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 ಹಾಂ.
ಅದು ಅಂತ ವಿಡಿಯೋ ಮಾಡ್ಕೊಂಡ್ ಹೋಗ, ನಮ್ ಸಂಬಂಧ ಇಲ್ಲ.
ಏ ಮರ, ನೀ ಮಿನಿಸ್ಟರ್ ಕರ್ಕೊಂಬಾರು.
ಹ್ಮ್
ನೀವೇನು ಒಂದ್ ಇಂಚ್ 2 ಇಂಚ್ ವಿಡಿಯೋ ಮಾಡಿದ್ರಲ್ಲ, ಸೆಂಟ್ರಲ್ ವಿಡಿಯೋ ಮಾಡ್ಬೇಕು.
ಹ್ಮ್.
ಆ ವಿಡಿಯೋ ಯಾರು ಮಾಡ್ಯ ನಾನು ತೋರ್ಸ್, ವಿಡಿಯೋ ತೋರ್ಸ್.
ಏನು ಗೊತ್ತ ನನಗೆ ಗೊತ್ತಿಲ್ಲ, 12 ಹೇಳಕ್ ಹೋಗ್ಬೇಡ.
ನೀ ಏನಿ ನನಗ್ ಗೊತ್ತಿಲ್ಲ. ನಾವ್ ಇಲ್ಲಿಗೆ ಎದಕ್ ಬಂದೀವಿ? ನಿನಗೇನ್ ಕೆಲ್ಸದ ಹೇಳಕ್ ಬಂದಿವಿ?
ಅಣ್ಣ, ನಾ ಹೇಳೋದ್ ಅರ್ಥ ಮಾಡ್ಕ. ಏನು ಮಾಡು, ನಮ್ಮದು ಒಂದ್ ಇಂಚ್ 2 ಇಂಚ್ ಅಲ್ಲ.
ಏನ್ ಕೆಲ್ಸ? ಸಾಹೇಬ್ರ ಅದಾರ, ರೆಸ್ಪೆಕ್ಟ್ ಕೊಡಮ್ಮು.
ಇಲ್ಲ ಇಲ್ಲ ತಡ್ರಿ, ಜೀವ ಹೊಡಿಲಲ್ಲ. ಎಷ್ಟು ಮಂದಿಗಾರ ಹೊಡಿತಾರ?
ಗಾಡಿ ಸಂಬಂಧ ಇಲ್ಲ.
ಹೊಡಿ, ಜೀವ ಹೊಡ್ರಿ. ಎಷ್ಟು ಹೊಡಿತೀರಿ ನೀವು?
ಯಾರ ನೀವು ಅಂತ ವಿಡಿಯೋ ಅಲ್ಲ, 100 ವಿಡಿಯೋ ಮಾಡು.
ಹಾಂ, ಆಯ್ತು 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 ಆಯ್ತು.
MLA ಅಲ್ಲ, ದೊಡ್ಡ MLA ಕಳ್ಸ, ಸಂಬಂಧ ಇಲ್ಲ.
ಹಾಂ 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 ಹಾಂ.
ಅದು ಅಂತ ವಿಡಿಯೋ ಮಾಡ್ಕೊಂಡ್ ಹೋಗ, ನಮ್ ಸಂಬಂಧ ಇಲ್ಲ.
ಏ ಮರ, ನೀ ಮಿನಿಸ್ಟರ್ ಕರ್ಕೊಂಬಾರು.
ಹ್ಮ್
ನೀವೇನು ಒಂದ್ ಇಂಚ್ 2 ಇಂಚ್ ವಿಡಿಯೋ ಮಾಡಿದ್ರಲ್ಲ, ಸೆಂಟ್ರಲ್ ವಿಡಿಯೋ ಮಾಡ್ಬೇಕು.
ಹ್ಮ್.
ಆ ವಿಡಿಯೋ ಯಾರು ಮಾಡ್ಯ ನಾನು ತೋರ್ಸ್, ವಿಡಿಯೋ ತೋರ್ಸ್.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.